ಕನ್ನಡ ಅಕ್ಷರ ಕಾಣ್ತಾ ಇದೆಯಾ ನಿಮ್ಗೆಲ್ಲ ದೊಡ್ಡದಾಗಿ? ಈ ಒಳಗಡೆ ಬನ್ನಿ ನೀವು, ಯಾವುದೇ ಒಂದು ಕೊಠಡಿಯಲ್ಲಿ ತಗೊಳ್ಳಿ, ಇಂಗ್ಲಿಷೇ ಇದೆ.
ಕನ್ನಡದಲ್ಲಿ ಮಕ್ಕಳು ಒಳ್ಳೆ ಮಾರ್ಕ್ಸ್ ತಗೊಳ್ತಾ ಇದ್ದಾರೆ ತಾನೆ?
ಕಚೇರಿ ತಾನೇ ಇಲ್ಲಿ ಬನ್ನಿ.
ಗಣರಾಜ್ಯೋತ್ಸವ ಬಂದ್ರೆ ಮಾಡ್ತೇವೆ, ಕನ್ನಡದಲ್ಲಿ ಸ್ಪೀಚ್ ಹೇಳ್ತಾರೆ ಮಕ್ಕಳು, ಹಾಡು ಹಾಡ್ತಾರೆ.
ಸರಿಯಮ್ಮ, ನಿನಗೆ ಕನ್ನಡ ಮೇಲೆ ಇರ್ತಾ ಪ್ರೀತಿ ವಾತ್ಸಲ್ಯ ಚೆನ್ನಾಗಿದೆ, ಇದನ್ನೇನ್ ಮಾಡಿದ್ರಿ ಎಲ್ಲ? ಕನ್ನಡ ಇದ್ರೆ ಒಂದು ಅಕ್ಷರ ತೋರಿಸಿ ನೀವು.
ಇದು ಬರ್ದಿದ್ದಾರೆ, ಕರೆಕ್ಟ್ ಇಲ್ಲ ಅಂತ ಹೇಳಿ. ನಮ್ಗೆ ಒಂದು ರೀಸೆಂಟ್ ಆಗಿ ಸಬ್ಜೆಕ್ಟ್ ಇದೆ ತಾನೇ, ಕನ್ನಡ ಇದೆ ತಾನೇ, ನಾವು ಮಾಡ್ತಾ ಇದ್ದೀವಿ ತಾನೇ.
ಲೆಟರ್ಸ್ ಕೂಡ ಇರ್ಬೇಕಲ್ಲಮ್ಮ.
ಇದ್ರ ಬಗ್ಗೆ ನಾನು ಅವ್ರಿಗೆ ಹೇಳ್ತೀನಿ, ಮಂಗಳವಾರ ಬನ್ನಿ.
ನೀವು ಎಕ್ಸ್ಪ್ಲೇನ್ ಮಾಡಿ, ನೀವು ಹೇಳೋದಲ್ಲ, ಸ್ಕೂಲ್ ನಡೆಸ್ಬೇಕಂತಿದ್ದೀರಾ ಇಲ್ಲ ಅಂತಿದ್ದೀರಾ?
ನಾನು ಹೇಳ್ತಾ ಇದ್ದೀನಿ, ಅವ್ರು ಬಂದ್ ಮನ.
ಇಂದು ಒಂದು ಶಾಲೆಗೆ ಭೇಟಿ ಕೊಟ್ಟಿವಿ. ಆ ಶಾಲೆ ಬಂದು ಜೈನ್ ಇಂಟರ್ನ್ಯಾಷನಲ್ ಸ್ಕೂಲು, ಕೋಂಪನರ್ ಫಸ್ಟ್ ಕ್ಲಾಸಲ್ಲಿದೆ. ಈಗ ಇಲ್ಲಿ ಈ ಸ್ಕೂಲ್ ನಡೆಸ್ತಾ ಇರ್ತಕ್ಕಂಥ ಮ್ಯಾನೇಜ್ಮೆಂಟ್ ಏನಿದ್ದಾರೆ, ಅವರು ಮಕ್ಕಳಿಗೆ ಯಾವುದೇ ರೀತಿ ಕನ್ನಡ ಕಲಿಬಾರ್ದು ಅನ್ನೋದು ಒಂದು ರಿಸ್ಟ್ರಿಕ್ಷನ್ ಕೊಟ್ಟಿದ್ದಾರೆ. ಕನ್ನಡಕ್ಕೆ ಯಾವುದೇ ರೀತಿ ಆದ್ಯತೆ ಇಲ್ಲ. ಮತ್ತು ಇನ್ನೊಂದು, ಅವರು ಕನ್ನಡಕ್ಕೆ ಆದ್ಯತೆ ಇಲ್ಲ ಅನ್ನೋದಕ್ಕೆ ಸ್ಪಷ್ಟವಾಗಿ ಕಾಣಬೇಕಂದ್ರೆ ನೀವು ಇದನ್ನ ಬೋರ್ಡ್ ನೋಡ್ಬೋದು. ಈ ಬೋರ್ಡ್ನ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಕನ್ನಡದಕ್ಕೆ ಅವರು ಕಡೆಗಣಿಸಿದ್ದಾರೆ ಅಂತ ಗೊತ್ತಾಗುತ್ತೆ. ಆಮೇಲೆ ನಾವಿಲ್ಲಿ ಒಳಗಡೆ ಹೋಗ್ಬಿಟ್ಟು ಕೊಠಡಿಗಳೆಲ್ಲ ವೀಕ್ಷಣೆ ಮಾಡಿದಾಗ ಕನ್ನಡ ಯಾವುದೇ ಒಂದು ಶಬ್ದ ಆಗಲಿ, ಯಾವುದೇ ಒಂದು ಅಕ್ಷರ ಆಗಲಿ, ಯಾವುದೇ ಒಂದು ಗೋಡೆಯಲ್ಲಿ ಇಲ್ಲ, ಯಾವುದೇ ಒಂದು ಬೋರ್ಡಲ್ಲಿ ಇಲ್ಲ. ನಾವು ಅದ್ರ ಬಗ್ಗೆ ಚರ್ಚೆ ಮಾಡಕ್ ಬಂದ್ರೆ ಅವ್ರು ಹೇಳ್ತಿದ್ದಾರೆ, ಸಂಬಂಧಪಟ್ಟ ಇಲಾಖೆ ಕೊಡ್ರಿ ಕಂಪ್ಲೇಂಟು, ನೀವು ಬಂದು ಕೇಳೋದಕ್ಕೆ ನಿಮ್ಗೆ ಯಾವುದೇ ರೀತಿ ಅಧಿಕಾರ ಇಲ್ಲ ಅಂತಿದ್ದಾರೆ. ಕರ್ನಾಟಕದಲ್ಲಿದ್ದು ಕರ್ನಾಟಕ ರಕ್ಷಣಾ ವೇದಿಕೆ ನಾವು ಹೋರಾಟಗಾರರಾಗಿ ಕನ್ನಡದ ಬಗ್ಗೆ ಅರಿವು ತಿಳಿಸುವಂತ ಕೆಲಸ ಮಾಡಿದ್ರೆ ನೀವು BO ಆಫೀಸ್ಗೆ ಕಂಪ್ಲೇಂಟ್ ಕೊಡ್ರಿ, ನಾವು ನಿಮ್ಮ ಮಾತಿಗೆ ಯಾವುದೇ ರೀತಿ ನಾವು ಮನ್ನಣೆ ಕೊಡಲ್ಲ ಅಂತ ಹೇಳ್ತಾ, ನಾವು ಅದನ್ನ ಪರಿಶೀಲನೆ ಮಾಡೋಣ ಅಂತ ಹೋದ್ರೆ ಅವರು ಬಾಗಿಲು ಬಂದ್ ಮಾಡಿರ್ತಕ್ಕಂಥದ್ದು ನಿಮ್ಮ ಕಣ್ಣಿಗೆ ಕಾಣುತ್ತೆ. ಇವರು ಈ ರಾಜ್ಯದಲ್ಲಿದ್ದಾರಾ, ಪರ ರಾಜ್ಯದಲ್ಲಿದ್ದಾರಾ, ಇವ್ರೇನು ಕೇರಳದಲ್ಲಿದ್ದಾರಾ, ತಮಿಳುನಾಡಲ್ಲಿದ್ದಾರಾ ಅನ್ನೋದು ನಮಗೆ ಒಂದು ಸಂಶಯ ಆಗ್ತಾ ಇದೆ. ಈ ಮ್ಯಾನೇಜ್ಮೆಂಟ್ ಯಾರೋ ಆಂಧ್ರದಿಂದ ಬಂದು ಇಲ್ಲಿ ಕರ್ನಾಟಕಕ್ಕೆ ವಲಸೆ ಬಂದು ಈ ಕನ್ನಡದನ್ನ ಕಡೆಗಣಿಸ್ತಾ ಇದ್ದಾರೆ. ಅದಕ್ಕಾಗಿ ಇದರ ವಿರುದ್ಧ ಕೂಡಲೇ ಕ್ರಮ ಎಚ್ಚೆತ್ತು ಅವರು ಸಂಬಂಧಪಟ್ಟ ಇಲಾಖೆಗೆ ನಾವು ಎಚ್ಚರಿಕೆ ಕೊಡ್ತಾ ಇದೀವಿ. ಸಂಬಂಧಪಟ್ಟ ಇಲಾಖೆಗೆ, ಇದು ನಮ್ಮ ರಾಜ್ಯದಲ್ಲಿ ಇದೆಯಾ ಈ ಶಾಲೆ? ನಮ್ಮ ಬಳ್ಳಾರಿ ಜಿಲ್ಲೆ, ನಮ್ಮ ಈಗ ಒಂದು ರೂರಲ್ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಶಾಲೆ ಇದು. ಇದಕ್ಕೆ ಕೂಡಲೇ ಕನ್ನಡದ ಅರಿವು ತಿಳಿಸ್ಬೇಕಂತ ಹೇಳ್ತಾ, ಈ ಮುಂದಿನ ದಿನಗಳಲ್ಲಿ ಇವರು ಕನ್ನಡಕ್ಕೆ ಯಾವುದೇ ರೀತಿ ಆದ್ಯತೆ ಕೊಟ್ಟಿಲ್ಲ ಅಂದ್ರೆ ಈ ಶಾಲೆಯನ್ನು ಕೂಡ ಶಾಲೆ ಕೊಟ್ಟಿರ್ತಕ್ಕಂಥ ಒಂದು ಏನು ಪರವಾನಗಿ ಇದೆ, ಆ ಪರವಾನಗಿ ಕೂಡ ರದ್ದು ಮಾಡ್ಬೇಕಂತೇಳಿ ನಾವು ಈ ಮೂಲಕ ತಮ್ಮಲ್ಲಿ ತಿಳಿಸ್ತಾ ಇದ್ದೀವಿ. ಇದು ಅಕ್ಷಯ ಅಪರಾಧ ಮಾಡ್ತಾ ಇದ್ದಾರೆ ಅವರು, ಕನ್ನಡಕ್ಕೆ ಅಪರಾಧ ಮಾಡ್ತಾ ಇದ್ದಾರೆ. ಮೂಲೆ ಮೂಲೆಯಲ್ಲಿ ಇಂಗ್ಲಿಷ್ ಶಾಲೆ ಅನ್ನೋದು ಇಂಗ್ಲಿಷ್ ಕನ್ನಡನ ಏರುವಂತ ಕೆಲಸ ನಡೀತಾ ಇದೆ. ಇದೇ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ರು, ಕನ್ನಡದ ಬಗ್ಗೆ ಅರಿವಿರ್ಲಿ, ಕಾಸರಗೋಡು ನಮಗೆ ಸೇರ್ಬೇಕಂತೇಳಿ ಉಗ್ರ ಹೋರಾಟ ನಡೆಸಿದೀವಿ. ಇವತ್ತು ಕೇರಳದೊಳಗೆ ಇರ್ತಕ್ಕಂಥ ಭಾಷಾ ಪ್ರಜ್ಞೆ ನಮ್ಮ ಕರ್ನಾಟಕದವ್ರಿಗೆ ಯಾಕಿಲ್ಲ? ಮೊನ್ನೆ ಒಂದು ಬೈಟಲ್ಲಿ ಹೇಳಿದ್ರು ಸಾಹೇಬ್ರು, ಏನಂತ ನಮ್ಮ ರಾಜ್ಯಾಧ್ಯಕ್ಷರು ಅವರು, ಕೇರಳದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು ಅವರು ಒಂದು ಭಾಷಾ ಪ್ರಜ್ಞೆಯಿಂದ ಕೇರಳ ಭಾಷೆಯನ್ನ ಮಲಯಾಳಮೇ ಮಾತಾಡಿ, ಮಲಯಾಳಂ ಮಕ್ಕಳನ್ನ ಬೋಧನೆ ಮಾಡ್ರಿ ಅಂತ ಹೇಳಿದ್ರು. ನಮ್ಮ ಕರ್ನಾಟಕದಲ್ಲಿ ನಮ್ಮ ಸಿಎಂ ಏನಿದ್ದಾರೆ ಇವತ್ತು ಮುಖ್ಯಮಂತ್ರಿಗಳು ಕನ್ನಡದ ಬಗ್ಗೆ ಅಪಾರವಾದ ಒಂದು ಪ್ರೀತಿ ವಾತ್ಸಲ್ಯ ಹೊಂದಿದ್ದಾರೆ. ಅವರು ಕೂಡ ಒಂದು ಕನ್ನಡದಕ್ಕೆ ಒತ್ತುವಲು ಕೊಟ್ಟಿದ್ದಾರೆ ಇವತ್ತಿನವರೆಗೆ. ಈಗಲೂ ಕೂಡ ಇಂಗ್ಲಿಷ್ ಶಾಲೆಗಳು ಯಾವ್ಯಾವ ಇದಾವೆ ಅದಕ್ಕೆ ಪೂರ್ತಿ ಕಡಿವಾಣ ಆಗ್ಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಕನ್ನಡದಕ್ಕೆ ಒತ್ತುವಲು ಕೊಡಬೇಕು, ಯಾಕಂದ್ರೆ ಕನ್ನಡ ತಾಯಿ ನೆಲ ಜಲ ಭಾಷೆಗೆ ಧಕ್ಕೆ ಆಗಬಾರ್ದು, ಕನ್ನಡದಕ್ಕೆ ಧಕ್ಕೆ ಆಗಬಾರ್ದು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ, ಜಿಲ್ಲಾಧ್ಯಕ್ಷ VH Hulagappa.
Karnataka ರಕ್ಷಣಾ ವೇದಿಕೆ ರಾಜ್ಯ ಸಂಚಾಲಕ ಅದಿಗೆ ರಾಮಣ್ಣ ಅಂತ ನಾನು ನಮ್ಮ ಜಿಲ್ಲಾಧ್ಯಕ್ಷರೊಂದಿಗೆ ಈ ಭೇಟಿ ಮಾಡಿದ್ದೀವಿ ಈ ಶಾಲೆಯನ್ನು. ಈ ಶಾಲೆಯಲ್ಲಿರ್ತಕ್ಕಂಥ ಕನ್ನಡಕ್ಕೆ ಆದ್ಯತೆ ಇಲ್ಲ ಅಂತಂದು ಗೊತ್ತಾಗಿತ್ತು. ಅದಕ್ಕಾಗಿ ಇಲ್ಲಿ ಬಂದು ನೋಡಿದರೆ ಅದು ನಿಜವಾಗಿ ಕಂಡು ಬಂತು. ಆದರೆ ಇಲ್ಲಿರ್ತಕ್ಕಂಥ ಯಜಮಾನ ನಿರ್ಲಕ್ಷ್ಯತೆ ವಹಿಸಿ ನಮ್ಮ ಹತ್ರ ಭೇಟಿ ಆಗೋಕ್ಕೆ ಇಷ್ಟಪಟ್ಟಿಲ್ಲ. ಯಾವ ಇಲಾಖೆ ಐತೋ ಅದಕ್ಕೆ ಹೋಗಿ ನೀವು ಕಂಪ್ಲೇಂಟ್ ಮಾಡ್ರಿ ಅಂತಂದು ನಿರ್ಲಕ್ಷ್ಯ ಧೋರಣೆ ತೋರಿಸ್ತಾ ಇದ್ದಾರೆ. ಅದಕ್ಕಾಗಿ ನಾವು ಕೂಡ ಒಂದು ವಾರ ಕಾಲಾವಕಾಶ ಕೊಟ್ಟಿದ್ದೀವಿ. ಇವೆಲ್ಲ ಸರಿಪಡಿಸಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಅದೇ ಮಂಗಳವಾರ ಕಾಲಾವಕಾಶ ಕೊಟ್ಟಾರೆ, ಆ ಒಂದು ದಿನಕ್ಕೆ ಇದು ಸರಿಪಡಿಸಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಿ ಈ ಒಂದು ಶಾಲೆಯ ಒಂದು ಇದೇನಾಯ್ತೋ ಅದನ್ನು ರದ್ದುಪಡಿಸ್ಬೇಕಂತ ನಾವು BO ಆಫೀಸ್ಗೂ ಈ ಮನವಿ ಪತ್ರ ಕೊಡೋದ್ರ ಮೂಲಕ ಹೋರಾಟ ಕೂಡ ಮಾಡ್ತೀವಿ. ಇನ್ನೊಂದು, ಇಂಥ ಶಾಲೆಗಳು ಅನೇಕ ಅನೇಕ ಇದಾವೆ ಅಂತಂದು ಕೋಲ್ ಬಜಾರಲ್ಲಿ ಮತ್ತು ಬಳ್ಳಾರಿ ನಗರದಲ್ಲಿ ಈಗ ಗೊತ್ತಾಗಿದೆ. ಇದೇ ವಿಚಾರಕ್ಕಾಗಿ ಮುಂದಿನ ದಿನಗಳಲ್ಲಿ ಅನೇಕ ಶಾಲೆಗಳು ಭೇಟಿ ಮಾಡಿ ಎಲ್ಲದಕ್ಕೆ ಆ ಕನ್ನಡದಲ್ಲಿ ಅದು ಕನ್ನಡಕ್ಕೆ ಆದ್ಯತೆ ಕೊಡಬೇಕಂತಂದು ಅವರಿಗೆ ಮನವೊಲಿಕೆ ಮಾಡಿ ಅವರಿಗೆ ನಾವು ಯಶಸ್ಸು ಆಗ್ತೀವಿ ಅಂತ ನಂಬಿಕೆ. ಇನ್ನೊಂದು, ಕನ್ನಡ ರಾಷ್ಟ್ರದ ಕನ್ನಡ ರಾಜ್ಯದಲ್ಲಿರ್ತಕ್ಕಂಥ ನಾವು ಕನ್ನಡಕ್ಕೆ ಆದ್ಯತೆ ಕೊಡಲೇಬೇಕಾದ ಆದ ಕಾರಣ ಎಲ್ಲರೂ ನಮಗೆ ಸಹಕಾರ ಕೊಡ್ತಾರಂತ ನಾವು ನಂಬ್ತಾ ಇದ್ದೀವಿ. ಒಂದು ವೇಳೆ ಉಲ್ಲಂಘನೆ ಮಾಡಿದಾಗ ಉಗ್ರ ಹೋರಾಟ ನಡೆಸಿ ಅವರೊಂದು ಪರವಾನಗಿ ರದ್ದುಪಡಿಸಲು ಮುಂದೆ ಉಗ್ರ ಹೋರಾಟ ನಡೆಸ್ತೀವಿ ಅಂತ ಈ ಮೂಲಕ ಹೇಳ್ತಾ ಇದ್ದೀವಿ.
ಇದು Surya news Kannada.